ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Karna ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nitya ಅವ್ರ ಕೊರಳಲ್ಲಿದ್ದಂಥ ತಾಳಿಯನ್ನು ಸಂಜಯ್ ಅವರು ಕಟ್ ಮಾಡಿರ್ತಾರೆ. ಇದನ್ನೆಲ್ಲಾನು ಕೂಡ ರಮೇಶ್ ಅವರು ಪ್ಲ್ಯಾನ್ ಮಾಡೇ ಕೂಡ ಮಾಡಿಸಿರ್ತಾರೆ. ಯಾಕೆಂದರೆ nitya karna ಇಬ್ಬರು ಮದುವೆ ಆಗಿಲ್ಲ ಅನ್ನೋ ಡೌಟು ಕೂಡ ಅವರಿಗೆ ಬಂದಿರುತ್ತೆ. ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಎಲ್ಲ ಥರನೂ ಕೂಡ ಪ್ಲ್ಯಾನ್ ಮಾಡಿರ್ತಾರೆ. ಆಗ nitya ಅವರು ನಾನು ತಾಳಿನ ಬೀಳಿಸ್ಕೊಂಡಿಲ್ಲ ಅಂತ ಹೇಳಿದ್ರು ಕೂಡ ಯಾರು ಕೂಡ ನಂಬ್ತಾನೆ ಇರೋದಿಲ್ಲ. ಅಷ್ಟರಲ್ಲಿ ಶಾಸ್ತ್ರಿಗಳು ಕೂಡ ಬರ್ತಾರೆ. ಆಗ ಮನೆಯವರೆಲ್ಲರೂ ನೋಡ್ಬಿಟ್ಟು, ಏನೋ ಮನೆಯವರೆಲ್ಲರೂ ಒಂದೇ ಕಡೆ ಸೇರಿದ್ರ ಅಂದರೆ ಏನೋ ಮುಖ್ಯವಾದ ವಿಷಯನೇ ಇರುತ್ತೆ, ಏನಾಯಿತು ಅಂತ ಕೇಳ್ತಾರೆ. ಆಗ nitya ಅವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ರೀತಿ ತಾಳಿನ ಬೀಳಿಸ್ಕೊಂಡಿದ್ದಾರೆ, ಅದಕ್ಕೆ ಅಪಶಕನ ಅಂತ ತುಂಬಾ ಆತಂಕ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಶಾಸ್ತ್ರಿಗಳು, ನೀವು ಇದಕ್ಕೆ ಹೆದರ್ಕೋಬೇಡಿ, ನಾನು ಇದಕ್ಕೆ ಏನಾದರೂ ಪರಿಹಾರ ಹೇಳ್ತೀನಿ ನೋಡ್ಬಿಟ್ಟು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಸ್ವಲ್ಪ ಧೈರ್ಯ ಬರುತ್ತೆ. ಆಗ ಶಾಸ್ತ್ರಿಗಳು ನೋಡಿ, ಇನ್ನೂ 2 ದಿನ ಆದಮೇಲೆ ಒಳ್ಳೆ ಮುಹೂರ್ತ ಇದೆ, ಆ ಮುಹೂರ್ತದಲ್ಲಿ ತಾಳಿನ ಕಟ್ಟಿಸಿದ್ರೆ ಎಲ್ಲನೂ ಕೂಡ ಒಳ್ಳೇದಾಗುತ್ತೆ, ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಲಚ್ಚಿ ಮತ್ತು ಶಾಂತಿ ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆದರೆ ರಮೇಶ್ ಅವರು ಒಳೊಳಗೆ ನಗ್ತಾ ಇರ್ತಾರೆ. ನಾನು ಅಂದ್ಕೊಂಡಾಗೆ ಆಗುತ್ತೆ, karna ನಿತ್ಯಂಗೆ ತಾಳಿ ಕಟ್ಟೆ ಕಟ್ತಾನೆ ಎಲ್ಲರೂ ಮುಂದೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಖುಷಿ ಪಡ್ತಾ ಇರ್ತಾರೆ. ಆಗ nitya ಮತ್ತು karna, ಇಲ್ಲ ಸಾಧ್ಯ ಇಲ್ಲ, ಇದೇನಿದು ಮತ್ತೆ ಇದೇ ಥರ ಮಾಡೋದು ಅಂದರೆ ಏನು ಅಂತ ಹೇಳ್ತಾ ಇರ್ತಾರೆ. karna ಯಾವ ಥರ ಮದುವೆ ಆಯಿತು ಅಂತ ನಿನಗೆ ಗೊತ್ತಿರೋ ವಿಷಯನೇ, ಆದರೆ ಮತ್ತೆ ಈ ರೀತಿ ಮಾತಾಡೋದು ತಪ್ಪು karna ಅಂತ ಲಚ್ಚಿ ಅವರು ಹೇಳ್ತಾರೆ. ಆಗ karna ಏನು ಮಾತಾಡದೆ ಸುಮ್ಮನೆ ಆಗ್ಬಿಡ್ತಾರೆ. ಆಗ nitya ಅವರು ನೋಡಿ, ತಾಳಿನ ಬೀಳಿಸ್ಕೊಂಡಿದ್ದು ನನ್ನ ತಪ್ಪು ಅಂತಂದರೆ ನಾನೇ ಸರಿ ಮಾಡ್ಕೊಳ್ತೀನಿ, ಅದಕ್ಕೆಲ್ಲ ಶಾಸ್ತ್ರ ಸಂಪ್ರದಾಯ ಥರ ಮಾಡೋದು ಬೇಡ ಅಂತ ಹೇಳ್ತಾ ಇರ್ತಾರೆ. karna ಮತ್ತು ನಿತ್ಯಂಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ತುಂಬಾ ಟೆನ್ಷನ್ನಲ್ಲಿ ಒದ್ದಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮಾಲ್ತಿ ಅವರು ಕೂಡ ಬರ್ತಾರೆ. karna ಅಂತ ಮಾತಾಡ್ತಾರೆ. ಅಲ್ಲ ಅಮ್ಮ, ಏನು ಮಾಡೋದು, ಅವತ್ತು ನೋಡಿದ್ರೆ ಆ ಥರ ಏನೋ ಮಾಡಿದ್ವಿ, ಆದರೆ ಇವತ್ತು ಏನು ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆಗ nitya ಅವರು ಏನಾದರೂ ಮತ್ತೆ ಮನೆಯವರೆಲ್ಲರೂ ಮುಂದೆ ತಾಳಿ ಕಟ್ಟೋದು ಅಂತಂದರೆ ಏನು ಅಂತ ಹೇಳ್ತಾ ಇರ್ತಾರೆ. ಆಗ karna ಅವರು, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅವತ್ತು ಕೂಡ ಪರಿಸ್ಥಿತಿ ಇದೇ ಥರ ಇತ್ತು, ಆಗ ಏನೋ ಒಂದು ದಾರಿ ಸಿಕ್ತು, ಅದೇ ರೀತಿ ನಾಳೆನೂ ಕೂಡ ನಮಗೆ ದಾರಿ ಸಿಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಮೇಶ್ ಅವರು ಕೂಡ ಬರ್ತಾರೆ. ಏನು ದಾರಿ, ಏನೋ ಮಾತಾಡ್ತಿರೋ ಹಾಗಿದೆ, ನೀವು ಮೂರು ಜನ ಮಾತಾಡ್ತೀರಾ, ಈಗ ನಾನು ನಾಲ್ಕನೇವನಾಗಿ ಎಂಟ್ರಿ ಕೊಡ್ಬೋದಾ, ಅಲ್ಲ ಏನು ಯೋಚನೆ ಮಾಡ್ತಾ ಇದ್ದೀರಾ, ಮತ್ತೆ ತಾಳಿ ಕಟ್ಟೋದು ಅಂತಂದರೆ ಎಷ್ಟು ಖುಷಿ ವಿಷಯ ಅಲ್ವಾ, ನನಗೇನಾದರೂ ಅಂಥ ಚಾನ್ಸ್ ಸಿಕ್ಬಿಟ್ರೆ ನಿಮ್ಮಮ್ಮಂಗೆ ನಾನು ಅದೇ ಥರ ತಾಳಿ ಕಟ್ಬಿಡ್ತೀನಿ, ನಿಮ್ಮಮ್ಮ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ karna, ನಿನಗೆ ಆ ಥರ ಚಾನ್ಸ್ ಸಿಕ್ಕಿದೆ, nitya ತುಂಬಾ ಪುಣ್ಯ ಮಾಡಿದಾಳೆ, ಎಲ್ಲರೂ ಮುಂದೆ ತಾಳಿ ಕಟ್ಟೋದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ನು, ಆರಾಮಾಗಿ ಖುಷಿಯಾಗಿರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಎಲ್ಲ ಮಾಡಿಸ್ತಾ ಇರೋದು ರಮೇಶ್ ಅವರೇ ಅಂತ ಮಾಲ್ತಿ ಅವ್ರಿಗೆ ಗೊತ್ತಾಗಿದೆ. ಆದರೆ ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ತುಂಬಾನೇ ಒದ್ದಾಡ್ತಾ ಇರ್ತಾರೆ. ಈ ಕಡೆ nidhi ಅವರು ಪಾರ್ಟ್ ಟೈಮ್ ಜಾಬ್ನ ಮಾಡ್ತಾ ಇರ್ತಾರೆ. ಪಾರ್ಟ್ ಟೈಮ್ ಜಾಬಲ್ಲಿ 900 ಅರ್ನ್ ಮಾಡಿರ್ತಾರೆ. ಈ ವಿಷಯನ ಯಾರ ಹತ್ರನಾದ್ರೂ ನಾನು ಹೇಳ್ಕೋಬೇಕು, ಇಂಥ ಖುಷಿ ವಿಚಾರನ ಯಾರ ಹತ್ರನಾದ್ರೂ ಹಂಚ್ಕೊಳ್ಳದೆ ಇದ್ರೆ ಚೆನ್ನಾಗಿರಲ್ಲ ಅಂತ ಯೋಚನೆ ಮಾಡ್ತಾ karna ಅವ್ರಿಗೆ ಫೋನ್ ಮಾಡ್ತಾರೆ. ಆಗ karna ಅವರು ತುಂಬಾನೇ ಟೆನ್ಷನಿಂದ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾರೆ. ಆಗ nidhi ಅವರು, ಸರ್ ನಾವು ಒಮ್ಮೆ ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿದ್ವಿ, ಅದು ನೆನಪಿದೆಯಾ ನಿಮಗೆ ಅಂತ ಹೇಳ್ತಾರೆ. ಆಗ karna ಅವರು ಬೇಜಾರಲ್ಲಿ, ಇಲ್ಲ ನನಗೆ ಯಾವುದು ನೆನಪಿಲ್ಲ ಅಂತ ಹೇಳ್ತಾರೆ. ಆಗ nidhi ಅವರು, ಸರ್ ಏನಾಯಿತು, ಯಾಕೆ ಬೇಜಾರಲ್ಲಿದ್ದೀರಾ, ನಿಮ್ಮ ವಾಯ್ಸ್ ಒಂಥರ ಇದೆ, ಏನಾಯಿತು ಹೇಳಿ ಅಂತ ಕೇಳ್ತಾರೆ. ಆಗ karna ಅವರು, nityaನ ಕೊರಳಲ್ಲಿರೋ ತಾಳಿ ಸಡನ್ ಆಗಿ ಬಿದ್ದೋಗಿದೆ, ಹೇಗೆ ಅಂತ ಗೊತ್ತಿಲ್ಲ, ಆದರೆ ಮನೆಯವರೆಲ್ಲರೂ ಕೂಡ ಶಾಸ್ತ್ರ ಸಂಪ್ರದಾಯದ ಪ್ರಕಾರ nitya ನ ಕೊರಳಿಗೆ ಮತ್ತೆ ತಾಳಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ nidhi ಅಂತ ಹೇಳ್ತಾರೆ. ಆಗ nidhi ಅವರು ಸರಿ ಆಯ್ತು ಸರ್, ನೀವು ಟೆನ್ಷನ್ ಮಾಡ್ಕೋಬೇಡಿ, ಅಕ್ಕನ ಕರ್ಕೊಂಡು ಅಲ್ಲಿರುವಂಥ ಐಸ್ ಕ್ರೀಮ್ ಪಾರ್ಲರ್ಗೆ ನೀವು ಬನ್ನಿ, ನಾವು ಎಲ್ಲರೂ ಕೂಡ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿ ಒಂದು ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ತಾರೆ. ಆಗ karna ಅವರು ಸರಿ ಆಯಿತು nidhi ಅಂತ ಹೇಳ್ಬಿಟ್ಟು nityaವನ್ನ ಕರ್ಕೊಂಡು nidhi ಹೇಳಿರುವಂಥ ಜಾಗಕ್ಕೆ ಬರ್ತಾರೆ. nitya ಮತ್ತು karna ಹೊರಗಡೆ ಹೋಗಿದ್ದನ್ನು ನೋಡ್ಬಿಟ್ಟು ಸಂಜಯ್ ಅವರು ಮತ್ತು ತಾರಾ ಅವರು ಇಬ್ರು ಕೂಡ ಫಾಲೋ ಮಾಡ್ತಾರೆ. ಆಗ nitya, karna, nidhi ಏನು ಮಾತಾಡ್ಬೋದು ಅಂತ ಕೂಡ ದೂರದಲ್ಲೇ ನಿಂತ್ಕೊಂಡು ಗಮನಿಸ್ತಾ ಇರ್ತಾರೆ. ಆಗ nidhi ಅವರು ಅಕ್ಕ ಯಾಕೆ ಈ ಥರ ಆಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಆಗ nitya ಅವರು ಅಲ್ಲ, ತಾಳಿ ಕಟ್ಟಿಸ್ಕೊಂಡ್ಮೇಲೆ ಅದು ಹೆಣ್ಮಕ್ಳಿಗೆ ಒಂದು ದೊಡ್ಡ ಜವಾಬ್ದಾರಿ, ಆದರೆ ನಾನು ತಾಳಿ ಕಟ್ಟಿಸ್ಕೊಳ್ದೇನೆ ಆ ಜವಾಬ್ದಾರಿನ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ karna ಅವರು ಯಾಕೆ ಈ ಥರ ಆಡ್ತಿದ್ದೀರಾ, ಏನು ಮಾಡಬೇಕು, ಮನೆಯವ್ರಿಗೆ ಏನು ಹೇಳಿ ತಪ್ಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಗ nidhi ಅವರು ತಾಳಿ ಕಟ್ಟೋ ಕೈಯಿಂದನೇ ಯೋಚನೆ ಮಾಡೋಣ, ಏನಾದರೂ ಒಂದು ಐಡಿಯಾ ಗೊತ್ತಾಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಇವ್ರನ್ನ ಮಾತಾಡ್ತಿರೋದನ್ನ ನೋಡಿದಂಥ ಸಂಜಯ್ ನೋಡಿದ್ರ ಅತ್ತೆ, ಇವ್ರ ಜೀವನನೇ ಉರಿದು ಹೋಗ್ತಿದ್ರು ಕೂಡ ನಮ್ಮ ನೆಮ್ಮದಿನ ಹೇಗೆ ಕಿತ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ರಮೇಶ್ ಅವ್ರ ಹತ್ರನೂ ಕೂಡ ಫೋನ್ ಮಾಡಿ ಮಾತಾಡ್ತಾರೆ. ಆಗ ಸಂಜಯ್ ಅವರು ನೋಡಿದ್ರ ಡ್ಯಾಡ್ ಅವ್ರ ಕಣ್ಣಲ್ಲಿ ದುಃಖದ ಕೋಡಿನ ಹರಿಸ್ತೀನಿ ಅಂತ ಹೇಳಿದ್ರಿ, ಆದರೆ ಅವ್ರಿಗೆ ಕಷ್ಟ ಕೊಟ್ಟಷ್ಟು ಕೂಡ ಆನಂದ ಬಾಷ್ಪನ ಸುರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ರಮೇಶ್ ಅವರು ನೋಡು, ಅವ್ರ ಕಣ್ಣಲ್ಲಿ ಸುರಿತಾ ಇರೋಂಥ ಆನಂದ ಬಾಷ್ಪನ ಹೇಗೆ ನಂದಿಸ್ಬೇಕು ಅನ್ನೋದು ನನಗೆ ಚೆನ್ನಾಗೇ ಗೊತ್ತು ಅಂತ ಹೇಳ್ತಾರೆ. ಆಗ ಸಂಜಯ್ ಅವರು ಏನು ಹೇಳ್ತಿದ್ದಾರೆ ಡ್ಯಾಡ್ ಅಂತ ಹೇಳ್ತಾರೆ. ಆಗ ರಮೇಶ್ ಅವರು ನೋಡಿ, ನಾನು ಹೇಳೋದನ್ನು ದಯವಿಟ್ಟು ನೀವು ಗಮನ ಇಟ್ಟು ಕೇಳಬೇಕು ಅಂತ ಹೇಳ್ತಾರೆ. ಆಗ ಸರಿ ಆಯಿತು, ಏನು ಹೇಳಿ ಡ್ಯಾಡ್ ಅಂತ ಹೇಳ್ತಾರೆ. ಆಗ ರಮೇಶ್ ಅವರು ಒಂದು ದೊಡ್ಡ ಪ್ಲಾನನ್ನೇ ಮಾಡ್ಕೊಂಡಿರ್ತಾರೆ. ಆ ವಿಷಯದ ಬಗ್ಗೆ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನಂತರ nidhi ಅವರು ಎಂದಿನಂತೆ ಕೆಲಸಕ್ಕೆ ಅಂತ ಬರ್ತಾರೆ. nidhi ಅವರು ಡ್ರಾಪ್ ಮಾಡಬೇಕಾಗಿರುತ್ತೆ. ಅಷ್ಟರಲ್ಲಿ ಅದನ್ನ ಬುಕ್ ಮಾಡಿರೋದು tejas ಕೂಡ ಆಗಿರ್ತಾರೆ. ಆಗ tejas ಅವ್ರನ್ನ nidhi ಅವರು ಕರ್ಕೊಂಡ್ಬರ್ತಾರೆ. tejas ಅವರು ಕೆಳಗಡೆ ಇಳಿದು ಮುಖಕ್ಕೆ ಟವಲ್ ಕಟ್ಕೊಂಡಿರೋದನ್ನ ಬಿಚ್ಚುತ್ತಾರೆ. ಆಗ nidhi ಅವರು ನೋಡ್ತಾರೆ. ತೇಜಸ್ನ ನೋಡ್ಬಿಟ್ಟು ಬಾವ ಅಂತ nidhi ಅವರು ಫುಲ್ ಶಾಕ್ ಆಗ್ಬಿಡ್ತಾರೆ. tejas ಅವ್ರನ್ನ ರಮೇಶ್ ಅವರೇ ಏನೋ ಪ್ಲಾನ್ ಮಾಡಿ ಕಳ್ಸಿರ್ತಾರೆ. tejas ಅವರು nidhi ಮುಂದೆ ಬಂದು ನಿಂತಿದ್ದಾರೆ. nidhi ಏನಾದರೂ ತೇಜಸ್ನ ಮನಸ್ಸು ಬದಲಾಯಿಸಿ nitya ಮತ್ತೆ ತೇಜಸ್ನ ಒಂದ್ ಮಾಡ್ತಾರಾ, ಏನ್ ಮಾಡ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.